ಹಾಯ್, ನಮಸ್ತೆ ಎಲ್ಲರಿಗೂ. Welcome to Nanna yella kathe nimma Jothe YouTube channel. Friends, ಇವತ್ತು ನವರಾತ್ರಿಯ ಮೂರನೇ ದಿನದ ಬಗ್ಗೆ ತಿಳ್ಕೊಳ್ಳೋಣ. ಅಂದರೆ ದುರ್ಗಾದೇವಿಯ ಮೂರನೇ ಅವತಾರ ಚಂದ್ರಘಂಟಾದೇವಿ. ಹಾಗಾಗಿ ನವರಾತ್ರಿಯ ಮೂರನೇ ದಿನ ಚಂದ್ರಘಂಟ ದೇವಿಯ ಪೂಜೆಯನ್ನು ಯಾವ ಟೈಮಲ್ಲಿ ಮಾಡ್ತಾರೆ, ಯಾವ ಬಣ್ಣ ಅಂದರೆ ಅಮ್ಮನವರಿಗೆ ಯಾವ ಬಣ್ಣದ ಸೀರೆಯನ್ನು ಧರಿಸಿರ್ತಾರೆ, ಹಾಗೆ ಚಂದ್ರಘಂಟ ದೇವಿಗೆ ಇಷ್ಟವಾದ ನೈವೇದ್ಯ ಹಾಗೂ ಯಾವ ಹೂವಿಂದ ಪೂಜೆ ಮಾಡಿದ್ರೆ ಒಳ್ಳೆಯದು, ಹಾಗೆ ಅಮ್ಮನವ್ರಿಗೆ ಯಾವ ಹೂವು ಇಷ್ಟ ಆಗುತ್ತೆ ಅಂತ ನೋಡೋಣ. ಹಾಗೆ ಅಮ್ಮನವ್ರಿಗೆ ಇಷ್ಟವಾದ ಕಲರ್ ಸ್ಯಾರಿಯನ್ನೇ ನಾವು ಹಾಕ್ಕೊಂಡು ಪೂಜೆ ಮಾಡಬೇಕಾಗುತ್ತೆ. ಅಮ್ಮನವ್ರಿಗೆ ಇಷ್ಟವಾದ ಬಣ್ಣದ ಸೀರೆ, ಇಷ್ಟವಾದ ನೈವೇದ್ಯ, ಇಷ್ಟವಾದ ಹೂವು, ಹಾಗೆ ಇದನ್ನೆಲ್ಲ ಇಟ್ಟರೆ ನಮ್ಮ ಸಂಕಲ್ಪ ಮತ್ತು ಕೋರಿಕೆಗಳು ಬೇಡಿಕೆಗಳು ಬೇಗ ಈಡೇರುತ್ತೆ ಅನ್ನೋ ನಂಬಿಕೆ ನಮ್ಮದು. ಹಾಗಾಗಿ ಅಮ್ಮನವ್ರಿಗೆ ಇಷ್ಟವಾದ ಸೀರೆ ಯಾವ ಯಾವ ಬಣ್ಣ ಆಗಿರುತ್ತೋ ಅದನ್ನೇ ನಾವು ಹಾಕ್ಕೊಂಡು ಪೂಜೆ ಮಾಡೋ ಪದ್ಧತಿ ಇದೆ. ನವರಾತ್ರಿಯ ಮೂರನೇ ದಿನ ದುರ್ಗಾದೇವಿಯ ಮೂರನೇ ಅವತಾರವಾದ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಬೇಕಾಗುತ್ತೆ. ನಾಳೆ ಮೊದಲಿಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಮಡಿ ಬಟ್ಟೆಯನ್ನು ಧರಿಸ್ಕೊಳ್ಬೇಕಾಗುತ್ತೆ. ನವರಾತ್ರಿಯ ಕಳಶವನ್ನು ಮೊದಲನೇ ದಿನವೇ ಸ್ಥಾಪನೆ ಮಾಡಿರ್ತೀವಿ. ಅದೇ ಕಳಶಕ್ಕೆ ಪ್ರತಿದಿನವೂ ಒಂದೊಂದು ದೇವಿಯನ್ನು ಆವಾಹನೆ ಮಾಡಿ ಪೂಜಿಸಬೇಕಾಗುತ್ತೆ. ಕಳಶ ಸ್ಥಾಪನೆ ಮಾಡಿಲ್ಲ ಅನ್ನೋರು ದುರ್ಗಾದೇವಿಯ ಫೋಟೋ ಅಥವಾ ಶಿವಪಾರ್ವತಿ ಇರೋ ಫೋಟೋ ಇಟ್ಟು ಪೂಜೆಯನ್ನು ಮಾಡ್ಬೋದು. ದುರ್ಗಾದೇವಿಯು 9 ಅವತಾರಗಳಿರೋ ಫೋಟೋ ಕೂಡ ಸಿಗುತ್ತೆ. ಅದನ್ನು ಬೇಕಿದ್ರೆ ತಂದಿಟ್ಟು ಮನೆಯಲ್ಲಿ ಪೂಜೆನ ಮಾಡ್ಬೋದು 9 ದಿನಗಳು ಕೂಡ. ಇನ್ನು ಚಂದ್ರಘಂಟಾ ದೇವಿಗೆ ಇಷ್ಟವಾದ ಬಣ್ಣ ಅಂದರೆ ನೀಲಿ ಬಣ್ಣ ಆಗಿರುತ್ತೆ. ಆದ್ದರಿಂದ ನೀಲಿ ಬಣ್ಣದ ಸೀರೆ ಅಥವಾ ಬಟ್ಟೆಯನ್ನು ಹಾಕ್ಕೊಂಡು ಪೂಜೆ ಮಾಡಿದರೆ ತುಂಬಾ ಒಳ್ಳೆಯದು. ಹಾಗೆ ಇಷ್ಟವಾದ ಹೂವು ಅಂದರೆ ಕಮಲದ ಹೂವು, ಕಮಲದ ಹೂವಿಂದ ಪೂಜೆಯನ್ನು ಮಾಡಬಹುದು. ಹಾಗೆ ನೈವೇದ್ಯ ಹೇಳೋದಾದರೆ ಹಾಲಿನಿಂದ ಮಾಡಿದ ಯಾವುದೇ ಆದ ಅಡುಗೆ ಅಥವಾ ಪದಾರ್ಥಗಳನ್ನು ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲ ಅಂದರೆ ಹಾಲಿಗೆ ಸ್ವಲ್ಪ ಬೆಲ್ಲ ಹಾಕಿ ಕೂಡ ನೈವೇದ್ಯಕ್ಕೆ ಇಟ್ಟರೆ ತುಂಬಾ ಶ್ರೇಷ್ಠ. ಹಾಲಿಗೆ ಸಕ್ಕರೆ ಹಾಕೋದು ಬೇಡ, ಬೆಲ್ಲ ಹಾಕಿದ್ರೆ ತುಂಬ ಒಳ್ಳೆಯದು. ಇದರ ಜೊತೆ ತಾಂಬೂಲ, ಹಣ್ಣು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ದುರ್ಗೆಯ ಮೂರನೇ ಅವತಾರವಾದ ಚಂದ್ರಘಂಟ ದೇವಿಯು ಹುಲಿಯ ಮೇಲೆ ಬರ್ತಾರೆ. ಹಣೆ ಮೇಲೆ ಚಂದ್ರನ ಆಕೃತಿ ಕೂಡ ಇರುತ್ತೆ. ಚಂದ್ರಘಂಟ ದೇವಿಯನ್ನು ಚಂದ್ರಿಕಾ, ರಣಚಂಡಿ ಅಂತಲೂ ಕರೀತಾರೆ. ಜೊತೆಗೆ 10 ಕೈಗಳಿರುತ್ತೆ. 10 ಕೈಗಳಲ್ಲೂ ಕೂಡ ಆಯುಧಗಳನ್ನು ಹಿಡಿದುಕೊಂಡಿರುತ್ತಾರೆ ಚಂದ್ರಘಂಟಾ ದೇವಿ. ಈ ಚಂದ್ರಘಂಟಾ ದೇವಿಯು ಶುಕ್ರಗ್ರಹದ ಅಧಿಪತಿ ಕೂಡ ಆಗಿರ್ತಾರೆ. ಶುಕ್ರಗ್ರಹ ಅಂದ್ರೇ ಸಂಪತ್ತು. ಹಾಗಾಗಿ ಚಂದ್ರಘಂಟಾ ದೇವಿಯನ್ನು ಪೂಜೆ ಮಾಡಿ ನಾವು ಸಂಪತ್ತನ್ನು ಕೂಡ ಪಡೆದುಕೊಳ್ಳಬಹುದು. ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡೋದ್ರಿಂದ ಮನಸ್ಸಿನಲ್ಲಿರುವ ಭಯ ದೂರ ಆಗುತ್ತೆ. ಹಾಗೆ ಆ ದೇವಿಯ ಪೂಜೆಯನ್ನು ಮನೆಯಲ್ಲಿ ಮಾಡೋದ್ರಿಂದ ಮನೆಯಲ್ಲಿ ಸದಾಕಾಲ ಸುಖ, ಶಾಂತಿ, ನೆಮ್ಮದಿ ನೆಲೆಸಿರುತ್ತೆ. ಹಾಗೆ 2025 ಸೆಪ್ಟೆಂಬರ್ 24 ಶುಭ ಮುಹೂರ್ತ ನೋಡೋದಾದರೆ, ಅಂದರೆ ನವರಾತ್ರಿಯ ಮೂರನೇ ದಿನದ ಮುಹೂರ್ತ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ 4:35 ನಿಮಿಷದಿಂದ ಸಂಜೆ 5 ಗಂಟೆ 23 ನಿಮಿಷದವರೆಗೂ ಇರುತ್ತೆ. ಹಾಗೆ 6 ಗಂಟೆ ಒಳಗಡೆ ಪೂಜೆನ ಮಾಡ್ಕೊಬೋದು. ಇನ್ನು ಅಮೃತಗಳಿಗೆ ನೋಡೋದಾದರೆ ಆ ದಿನ ಬೆಳಗ್ಗೆ 9 ಗಂಟೆ 11 ನಿಮಿಷದಿಂದ 10 ಗಂಟೆ 57 ನಿಮಿಷದವರೆಗೂ ಇದೆ. ಆ ಸಮಯದಲ್ಲಿ ಕೂಡ ಚಂದ್ರಘಂಟಾ ದೇವಿಯ ಪೂಜೆಯನ್ನು ಮಾಡಬಹುದು. ಹಾಗೆ ಬೆಳಗ್ಗೆ 7 ಗಂಟೆ 41 ನಿಮಿಷದಿಂದ 9 ಗಂಟೆ 12 ನಿಮಿಷದವರೆಗೂ ಯಮಗಂಡ ಕಾಲ ಇದೆ, ಪೂಜೆಯನ್ನು ಮಾಡಬಾರ್ದು. ಈ ಯಮಗಂಡ ಕಾಲ ಸಮಯದಲ್ಲಿ ಪೂಜೆಯನ್ನು ಮಾಡಬಾರ್ದು. ಇನ್ನು ರಾಹುಕಾಲ ನೋಡೋದಾದರೆ ಮಧ್ಯಾಹ್ನ 12 ಗಂಟೆಯಿಂದ 13 ನಿಮಿಷದವರೆಗೂ ಹಾಗೂ 1 ಗಂಟೆಯಿಂದ 43 ನಿಮಿಷದವರೆಗೂ ಕೂಡ ರಾಹುಕಾಲ ಇರುತ್ತೆ. ಈ ಸಮಯದಲ್ಲೂ ಕೂಡ ಆ ಪೂಜೆಯನ್ನು ಮಾಡಬಾರದು. ಹಾಗೆ ಬನ್ನಿ ಮರದ ಪೂಜೆಯನ್ನು ಮಾಡೋರು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡಿಕೊಂಡ್ರೆ ಒಳ್ಳೆಯದು. ಅಂದರೆ 6 ಗಂಟೆ ಒಳಗಡೆ ಮಾಡಿದ್ರೆ ಒಳ್ಳೆಯದು. ಹಾಗೆ ಉಪವಾಸವಿದ್ದು ಪೂಜೆಯನ್ನು ಮಾಡೋದ್ರಿಂದ ತುಂಬ ಬೇಗನೆ ಫಲ ಪಡೆದುಕೊಳ್ಬೋದು ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಗೊತ್ತಾಯ್ತಲ್ವಾ ನಾಳೆ ದುರ್ಗಾದೇವಿ ಯಾವ ಅವತಾರದಲ್ಲಿ ಬರ್ತಾರೆ, ಯಾವ ಬಣ್ಣದ ಸೀರೆನ ಹಾಕ್ಕೊಬೇಕು, ಏನು ನೈವೇದ್ಯ ಇಡಬೇಕು, ಯಾವ ಥರದ ಹೂವಿಂದ ಪೂಜೆ ಮಾಡಬೇಕು, ಹಾಗೆ ಯಾವ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅಂತ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆದರೆ please like, share, comment, subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಯೂಸ್ಫುಲ್ ವಿಡಿಯೋ ಜೊತೆ ಸಿಗ್ತೀನಿ ಅಂತ ಹೇಳ್ತಾ thank you, thanks for watching.